ಇನ್ನು ಮಹಿಳೆಯರ ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿ ಹಣ, ಫ್ರೀ ಬಸ್, ಫ್ರೀ ವಿದ್ಯುತ್, ಫ್ರೀ ಅಕ್ಕಿ ಅಂತ ಐದು ಗ್ಯಾರಂಟಿಯನ್ನು ಜಾರಿಗೊಳಿಸಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಅದೇ ಆಧಾರದಲ್ಲಿ ಚುನಾವಣೆಯನ್ನು ಎದುರಿಸಿತ್ತು. ಅತ್ತ ಬಿಜೆಪಿ ಮೋದಿಯೇ ಗ್ಯಾರಂಟಿ ಅಂತ ರಾಜ್ಯದಲ್ಲಿ ಕ್ಯಾಂಪೇನ್ ಮಾಡಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿರುವಂತಹ ಮತದಾರ ಕೇಂದ್ರದಲ್ಲಿ ಮಾತ್ರ ಮತ್ತೆ ಮೋದಿ ಕಡೆನೆ ಒಲವು ತೋರಿಸ್ತಾ ಇರುವಂತದ್ದು ಎಕ್ಸಿಟ್ ಪೋಲ್ನಲ್ಲಿ ಬಯಲಾಗ್ತಾ ಇದೆ.
Congress guarantee versus Modi guarantee, ಸಚಿವರ ಮಕ್ಕಳು ವರ್ಸಸ್ ಕೇಸರಿ ಕಲಿಗಳು, ಆಡಳಿತ ಪಕ್ಷ ವರ್ಸಸ್ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ. ದೊಡ್ಡ ಹೋರಾಟವೇ ನಡೆದಿತ್ತು. ಜಿದ್ದಾಜಿದ್ದಿನ ಕದನ ಆಗಿತ್ತು. ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಮೆಗಾ ಫೈಟ್ ಕಂಡಿತು. ಅದೇ ಫೈಟ್ನಲ್ಲಿ ಯಾರು ಗೆಲ್ತಾರೆ ಅನ್ನೋದು ಗೊತ್ತಾಗಲು ಇನ್ನು ಮೂರು ದಿನ ಮಾತ್ರ ಬಾಕಿ ಉಳಿದಿದೆ. ಆದ್ರೆ ಅದಕ್ಕೂ ಮುನ್ನ ಹೊರಬಿದ್ದಿರೋ ಮತದಾನೋತ್ತರ ಸಮೀಕ್ಷೆ ರಾಜ್ಯದಲ್ಲಿ ಮತ್ತೊಮ್ಮೆ ಕಮಲ ಪಡೆ ಮೇಲುಗೈ ಸಾಧಿಸುತ್ತೆ ಅಂತ ಹೇಳ್ತಿವೆ. ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಭರವಸೆಯಿಂದಲೇ ಬರೋಬ್ಬರಿ ನೂರ ಮೂವತ್ತೈದು ಸ್ಥಾನ ಗಳಿಸಿದ್ದ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿದೆ. ಅಧಿಕಾರಕ್ಕೇರ್ತಿದ್ದಂತೆ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಕಳೆದ ಬಾರಿ ಕೇವಲ ಒಂದೇ ಸ್ಥಾನ ಗಳಿಸಿತು. ಆದರೆ ಗ್ಯಾರಂಟಿ ನೆಚ್ಚಿಕೊಂಡಿದ್ದ ಕೈ ನಾಯಕರು ಈ ಬಾರಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ತೀವಿ ಅಂದಿದ್ರು. ಮೋದಿಯೇ ನಮ್ಮ ಗ್ಯಾರಂಟಿ ಅಂತ ಪ್ರಚಾರ ಮಾಡಿದ್ದ ಬಿಜೆಪಿ ಜೆಡಿಎಸ್ ಮೈತ್ರಿ ಪಡೆ ಕ್ಲೀನ್ ಸ್ವೀಪ್ನ ಕನಸು ಕಂಡಿತು. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರು, ಬೆಳಗಾವಿ, ಶಿವಮೊಗ್ಗದಲ್ಲಿ ಜಿದ್ದಾಜಿದ್ದಿನ ಹೋರಾಟ ಆಗಿತ್ತು. ಭಾರಿ ರಾಜಕೀಯ ಹೈಡ್ರಾಮಾ ಕಂಡ ಕರುನಾಡಿನ ಮತದಾರನ ಒಲವು ಎಕ್ಸಿಟ್ ಪೋಲ್ನಲ್ಲಿ ಬಹಿರಂಗವಾಗಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ಗೆ ಚುನಾವಣಾ ಸಮೀಕ್ಷೆಗಳು ಕೊಟ್ಟಿರೋ ಅಂಕಿಅಂಶ ನೋಡೋದಾದ್ರೆ, ಟಿವಿ ನೈನ್ ಪೋಲ್ ಸ್ಟಾರ್ ನಡೆಸಿರೋ ಸಮೀಕ್ಷೆಯಂತೆ ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಇಪ್ಪತ್ತು ಸ್ಥಾನ ಗೆದ್ರೆ ಕಾಂಗ್ರೆಸ್ ಎಂಟು ಸ್ಥಾನ ಗೆಲ್ಲಲಿದೆಯಂತೆ. ಇನ್ನು ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ರಾಜ್ಯದಲ್ಲಿ ಎನ್ಡಿಎ ಮೈತ್ರಿಕೂಟ ಇಪ್ಪತ್ಮೂರರಿಂದ ಇಪ್ಪತ್ತೈದು ಸ್ಥಾನ ಗಳಿಸಲಿದ್ದು, ಕಾಂಗ್ರೆಸ್ ಕೇವಲ ಮೂರರಿಂದ ಐದು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲಲಿದೆ ಅಂತ ಭವಿಷ್ಯ ನುಡಿದಿದೆ. ಸಿ ವೋಟರ್ ಪ್ರಕಾರ ಎನ್ಡಿಎ ಕೂಟಕ್ಕೆ ಇಪ್ಪತ್ಮೂರರಿಂದ ಇಪ್ಪತ್ತೈದು ಸೀಟ್ ಬಂದ್ರೆ ಕಾಂಗ್ರೆಸ್ಗೆ ಮೂರರಿಂದ ಐದು ಸೀಟ್ ಸಿಗಬಹುದಷ್ಟೇ. ಟೈಮ್ಸ್ now ಪ್ರಕಾರ ರಾಜ್ಯದಲ್ಲಿ ಎನ್ಡಿಎ ಇಪ್ಪತ್ಮೂರರಿಂದ ಇಪ್ಪತ್ತಾರು ಸ್ಥಾನ ಗೆದ್ರೆ ಕಾಂಗ್ರೆಸ್ ಮೂರರಿಂದ ಏಳು ಸೀಟ್ ಪಡೆಯಬಹುದಂತೆ. ನ್ಯೂಸ್ ಏಟೀನ್ ಸರ್ವೆ ಪ್ರಕಾರವೂ ಎನ್ಡಿಎಗೆ ರಾಜ್ಯದಲ್ಲಿ ಇಪ್ಪತ್ಮೂರರಿಂದ ಇಪ್ಪತ್ತೇಳು ಸೀಟ್ ಸಿಕ್ಕರೆ ಕಾಂಗ್ರೆಸ್ ಕೇವಲ ಮೂರರಿಂದ ಏಳು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಲಿದೆಯಂತೆ. ಆಕ್ಸಿಸ್ ಮೈ ಇಂಡಿಯಾ ನಡೆಸಿರೋ ಸಮೀಕ್ಷೆಯಲ್ಲೂ ರಾಜ್ಯದಲ್ಲಿ ಬಿಜೆಪಿ ಮೇಲುಗೈ ಸಾಧಿಸಲಿದೆ. ಎನ್ಡಿಎಗೆ ಇಪ್ಪತ್ಮೂರರಿಂದ ಇಪ್ಪತ್ತೈದು ಸ್ಥಾನ ಬಂದ್ರೆ ಕಾಂಗ್ರೆಸ್ಗೆ ಮೂರರಿಂದ ಐದು ಸ್ಥಾನ ಸಿಗಲಿವೆಯಂತೆ. ಇನ್ನು ಇಂಡಿಯಾ ಟಿವಿ ಸಮೀಕ್ಷೆ ಪ್ರಕಾರ ಬಿಜೆಪಿ ಮೈತ್ರಿಕೂಟಕ್ಕೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಲಿದ್ರೆ ಕಾಂಗ್ರೆಸ್ಗೆ ನಾಲ್ಕರಿಂದ ಎಂಟು ಸ್ಥಾನ ದಕ್ಕಲಿವೆ.
ಸಮೀಕ್ಷೆ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿರೋ ಡಿಕೆಶಿ ಯಾವುದೇ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ ಅಂದಿದ್ದಾರೆ. ಕರ್ನಾಟಕದಲ್ಲಿ ನಾವು ಡಬಲ್ ಡಿಜಿಟ್ಗೆ ಹೋಗ್ತೀವಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಾನು ಮೊದಲೇ ಹೇಳಿದ್ದೀನಿ, ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೆ ಈಗ ಯಾರೋ ಫೋನ್ ಮಾಡಿದ್ರು, ಎರಡು ಮೂರು ನಾಲ್ಕು ತೋರಿಸ್ತಾರೆ ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ, ಅದು ನೋಡಿದ್ದೀನಿ. ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು. ಇವತ್ತು ಹೇಳ್ತೀನಿ, Karnataka will cross double digit.
ಆದರೆ ಸಮೀಕ್ಷೆ ನೋಡಿ ಬಿಜೆಪಿ ನಾಯಕರು ಮಾತ್ರ ಖುಷಿಯಾಗಿದ್ದಾರೆ.
ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿ ಆದಾಗೂ ಕೂಡ ನಾವು ಹದಿನೆಂಟು ಸ್ಥಾನದವರೆಗೂ ಹೋಗಿದ್ದೀರಿ. ಅಂದರೆ ಕರ್ನಾಟಕದ ಜನ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ, ದೇಶದ ಚುನಾವಣೆ, ದೇಶದ ಭದ್ರತೆ ಬಂದಾಗ ಬಿ ಜೆ ಪಿಯನ್ನು ಬೆಂಬಲಿಸ್ತಾರೆ ಅಂತೇಳಿ ಇಪ್ಪತ್ತಿಪ್ಪತ್ತೈದು ವರ್ಷದಿಂದನೂ ಕೂಡ ನೀವು ಎಲ್ಲ ಸಮೀಕ್ಷೆಗಳನ್ನು ನೋಡಿ, ಎಲ್ಲ ರಿಸಲ್ಟು ಕೂಡ ನೋಡಿ ಬಂದಿದೆ.
ಕಳೆದ ಬಾರಿ ಇಪ್ಪತ್ತೈದು ಸ್ಥಾನ ಗೆದ್ದಿದ್ದ ಬಿಜೆಪಿ ಈ ಬಾರಿ ಅಷ್ಟು ಸ್ಥಾನ ಗೆಲ್ಲದೆ ಇದ್ರೂ ರಾಜ್ಯದಲ್ಲಿ ಮತ್ತೆ ಮೇಲುಗೈ ಸಾಧಿಸಲಿದೆ ಅಂತ ಬಹುತೇಕ ಸಮೀಕ್ಷೆ ಹೇಳ್ತಿವೆ. ಆದ್ರೆ ಗ್ಯಾರಂಟಿಯನ್ನೇ ನಂಬಿಕೊಂಡಿದ್ದ ಕಾಂಗ್ರೆಸ್ ಒಂದಂಕಿ ದಾಟೋದು ಕಷ್ಟ ಅಂತ ಎಲ್ಲಾ ಸರ್ವೆಗಳು ಹೇಳ್ತಿವೆ. ಅದೇನೇ ಇರ್ಲಿ, ಇದು ಸಮೀಕ್ಷೆ ಮಾತ್ರ. ಇನ್ನೆರಡು ದಿನ ಕಳೆದ್ರೆ ಅಸಲಿ ಚಿತ್ರಣವೇ ಹೊರಬೀಳಲಿದೆ. Bureau report, T V nine.